ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಂಕಾಪುರದಲ್ಲಿ ನಗರೇಶ್ವರ ದೇವಾಲಯವಿದೆ. ಇಲ್ಲಿ ಸುಂದರವಾಗಿ ಕಡೆದಿರುವ ಬೃಹದಾಕಾರದ 60 ಕಂಬಗಳು ಇರುವುದರಿಂದ ಈ ದೇವಾಲಯಕ್ಕೆ 60 ಕಂಬಗಳ ಗುಡಿ ಎಂದೇ ಕರೆಯುತ್ತಾರೆ. ಈ 60 ಕಂಬದ ಗುಡಿ ಕಲ್ಯಾಣಿ ಚಾಲುಕ್ಯ ಶೈಲಿಗೆ ಉತ್ತಮ ಮಾದರಿ. ತಿರುಗಣೆ ಯಂತ್ರದಿಂದ ರೂಪಿಸಲ್ಪಟ್ಟ ಕಂಬಗಳಷ್ಟೇ ಅಲ್ಲದೆ ವಿವಿಧ ವಿನ್ಯಾಸದಲ್ಲಿ ಕಡೆದಿರುವ ಕಂಬಗಳೂ ಇಲ್ಲಿವೆ. ನವರಂಗದಲ್ಲಿನ ಭುವನೇಶ್ವರಿಯಲ್ಲಿ ಸುಂದರವಾದ ಸೂಕ್ಷ್ಮ ಕೆತ್ತನೆಗಳ ಅಲಂಕಾರವಿದೆ. ಹಾಗೆ ಇನ್ನಿತರ ಮಂಟಪಗಳ ಛಾವಣಿಯಲ್ಲೂ ಇದೇ ರೀತಿಯ ಅಲಂಕಾರಗಳನ್ನು ಮೂಡಿಸಿದ್ದಾರೆ. ನವರಂಗದಲ್ಲಿ ಭವ್ಯವಾದ 4 ಕಂಬಗಳು ಬಳೆಗಳ ಅಲಂಕಾರದಿಂದ ಕೂಡಿದೆ. ಸಭಾಮಂಟಪದಲ್ಲೇ 52 ಕಂಬಗಳಿವೆ. ಈ ಮಂಟಪದಲ್ಲಿ ಕಕ್ಷಾಸನವಿದ್ದು ಹೊರಸುತ್ತಿನ ಕಂಬಗಳು ಅದರ ಮೇಲಿದೆ. ಹೊರಭಿತ್ತಿಯಲ್ಲಿ ನಾಗರಶೈಲಿ ಶಿಖರಗಳ ರಚನೆಗಳನ್ನು ಕಡೆದಿದ್ದಾರೆ.